ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಪ್ರಸನ್ನ ಕುಮಾರ್ ಅವರ ಹುಟ್ಟುಹಬ್ಬ ಅಂಗವಾಗಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಆಯೋಜನೆ. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರು ಹಾಗೂ ಹೆನ್ನಗರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಹೆನ್ನಗರ ಪ್ರಸನ್ನ ಕುಮಾರ್ ಅವರ ಹುಟ್ಟುಹಬ್ಬವನ್ನು ವಿಭಿನ್ನವಾಗಿ ಆಚರಿಸಬೇಕು, ಸಾರ್ವಜನಿಕರಿಗೆ ಉಪಯೋಗವಾಗುವಂತಹ ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕು ಎಂಬ ಉದ್ದೇಶದಿಂದ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹೆನ್ನಗರ ಗ್ರಾಮದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಹೆನ್ನಗರ ಗ್ರಾಮ ಪಂಚಾಯಿತಿ ಮತ್ತು ನಿಸರ್ಗ ದೃಷ್ಟಿಧಾಮ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಮತ್ತು ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಅಭಿಮಾನಿಗಳು, ಹಿತೈಷಿಗಳು ಮತ್ತು ಗ್ರಾಮಸ್ಥರು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಪ್ರಸನ್ನ ಕುಮಾರ್ ಅವರಿಗೆ ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಯುವ ನಾಯಕರಾದ ಹೆನ್ನಗರ ನಾಗರಾಜ್, ಶೇಖರ್, ಅಶೋಕ್ ರವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಹೆನ್ನಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವಿನಯ್ ರೆಡ್ಡಿ, ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಆರ್ ಕೆ ಕೇಶವರೆಡ್ಡಿ, ಶ್ರೀಮತಿ ಮುನಿರತ್ನಮ್ಮ, ಮುನಿರಾಜು, ಕಿರಣ್ ಕುಮಾರ್, ಶಿವರಾಜ್, ಸತೀಶ್, ಶ್ರೀನಿವಾಸ್, ಪುಷ್ಪ ರಾಜಶೇಖರ್, ಅನಿತಾ ವೆಂಕಟೇಶ್, ಲಕ್ಷ್ಮೀ ನಾಗೇಶ್, ಮುನಿರತ್ನಮ್ಮ, ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕರ್ನಾಟಕ ರಕ್ಷಣಾ ವೇದಿಕೆ ಬೆಂಗಳೂರು ದಕ್ಷಿಣ ಅಧ್ಯಕ್ಷರಾದ ಲೋಕೇಶ್ ರೆಡ್ಡಿ, ಶೇಖರ್, ನಾಗರಾಜ್, ಅಶೋಕ್ ಕುಮಾರ್, ಸುಕೇಶ್, ಮಣಿ, ಅರುಣ್, ಹಿತೇಂದ್ರ, ಗಿರೀಶ್, ಎಸ್ ಸತೀಶ್, ಸೇವಾನಗರ ಮಂಜುನಾಥ್, ಎಸ್ ಮಂಜುನಾಥ್, ಸನ್ಸೆರಾ ಮಂಜುನಾಥ್, ಹೆನ್ನಗರ ರಾಮಸ್ವಾಮಿ ಮತ್ತು ಸ್ಥಳೀಯ ಮುಖಂಡರು ಮತ್ತು ಗ್ರಾಮಸ್ಥರು ಭಾಗವಹಿಸಿದ್ದರು.
ಈ ದಿನ ಹೆನ್ನಾಗರ ಗ್ರಾಮದಲ್ಲಿ ನಿಸರ್ಗ ಆ, ಕನ್ನಡ ರಕ್ಷಣಾ ವೇದಿಕೆ ಹಾಗೂ ಹೆನ್ನಾಗರ ಗ್ರಾಮ ಪಂಚಾಯತಿ ಹಾಗೂ ನಿಸರ್ಗ ಆ, ನೇತ್- ದೃಷ್ಟಿಧಾಮ ಮತ್ತು ಸಂಯುಕ್ತ ಆಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜನೆಗೊಳಿಸಿರುವ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು, ಊರಿನವರೇ ಆಗಿರೋದ್ರಿಂದ ಅನ್ಯತಾ ಭಾವಿಸಬೇಡಿ, ಎಲ್ಲರೂ ಸಹ ಆತ್ಮೀಯ ಸ್ನೇಹಿತರು, ಗ್ರಾಮ ಪಂಚಾಯತಿ ಸದಸ್ಯರು, ಆ, ಹಿತೈಷಿಗಳು ಸಹ ಸಾರ್ವಜನಿಕರಿಗೆ ಅನುಕೂಲವಾಗಲಿ ಅಂತೇಳಿ ನಿಟ್ಟಿನಲ್ಲಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿರ್ತಾರೆ. ಈ ಒಂದು ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಭಾಗವಹಿಸಿರುವ ಎಲ್ಲ ವೈದ್ಯರಿಗೂ ಹಾಗೂ ವೈದ್ಯಕೀಯ ಸಿಬ್ಬಂದಿಯವರಿಗೂ ಹಾಗೂ ವಿಶೇಷವಾಗಿ ಇಪ್ಪತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ಗ್ರಾಮವನ್ ಆ, ವತಿಯಿಂದ ಆ, ಆ, ವೃದ್ಧಾಪ್ಯ ವೇತನ, ವಿಧವಾ ವೇತನ, ಆ, ಪಡಿತರ ಚೀಟಿ ಇರ್ಬೋದು, ಇನ್ನಿತರೆ ಆ, ಸಾಮಾಜಿಕ ಸ- ಸೇವಾ ಕಾರ್ಯಗಳನ್ನು ನಮ್ಮ ರಾಮಸ್ವಾಮಿರವರು ಸಹ ವಿಶೇಷವಾಗಿ ಕೈಗೊಂಡಿರ್ತಾರೆ. ನನ್ನ ಮೇಲೆ ಅಪಾರವಾಗಿ ಅಪಾರವಾದ ಆ, ಆತ್ಮೀಯತೆಯೊಂದಿಗೆ ಈ ರೀತಿ ಸಾರ್ವಜನಿಕ ಕೆಲಸಗಳನ್ನ ಹಮ್ಮಿಕೊಂಡಿದ್ದಕ್ಕೆ ವಿಶೇಷವಾಗಿ ನನ್ನ ವೈಯಕ್ತಿಕವಾಗಿ ನಾನು ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ. ಸಕಲ ವಿಘ್ನಗಳ ನಿವಾರಕ ಸರ್ವರಿಗೂ ಒಳಿತನ್ನು ಉಂಟು ಮಾಡಲಿ ಅಂತೇಳಿ ಮತ್ತೊಮ್ಮೆ ಆ, ಶುಭಾಶಯವನ್ನು ಕೋರ್ತಾ, ನನ್ನ ಹುಟ್ಟುಹಬ್ಬಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಶುಭವನ್ನು ಕೋರಿದ ಸರ್ವರಿಗೂ ಸಹ ನಾನು ಶುಭವನ್ನು ಕೋರ್ತೇನೆ.
ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಭಗವಂತ ಅವರಿಗೆ ಒಳ್ಳೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಮುಂದಿನ ದಿನದಲ್ಲಿ ಹೆಚ್ಚಿನ ಅಧಿಕಾರ ಕೊಡ್ಲಿ, ಯಾವ್ದನ ಒಂದು ಕ್ಷೇತ್ರದಲ್ಲಿ ಎಂ ಎಲ್ ಎ ಆಗೋ ಯೋಗ ಸಿಕ್ಲಿ ಅಂತ ನಾವು ಹಾರೈಸ್ತಾ ಇದ್ದೀವಿ. ಇನ್ನೊಂದ್ಸರಿ ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ಕುಮಾರಣ್ಣನವರು ಮತ್ತೆ ಮಾಜಿ ಅಧ್ಯಕ್ಷರು ಹೆನ್ನಾಗರ ಗ್ರಾಮ ಪಂಚಾಯಿತಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರಾದಂತಹ ಕುಮಾರಣ್ಣನವರಿಗೆ ಈ ದಿನ ಹುಟ್ಟುಹಬ್ಬದ ಪ್ರಯುಕ್ತ ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಸೊ ಸಾರ್ವಜನಿಕರೆಲ್ಲರೂ ಈ ಸದುಪಯೋಗವನ್ನು ಬಳಸ್ಕೊಂಡು ಅವರ ಆರೋಗ್ಯನ ಚೆಕಪ್ ಮಾಡಿಸ್ಕೋಬೇಕಂತ ಹೇಳಿ ಕೇಳ್ಕೊಂತೀವಿ. ಮತ್ತೆ ಈ ದಿನ ಕುಮಾರಣ್ಣನವರಿಗೆ ಹುಟ್ಟುಹಬ್ಬ ಹುಟ್ಟುಹಬ್ಬದ ಪ್ರಯುಕ್ತ ಅವರಿಗೆ ಶುಭಾಶಯಗಳನ್ನು ಹೇಳೋದಕ್ಕೆ ಇಚ್ಛೆ ಪಡ್ತೀವಿ.
ದಿನಾಂಕ ಇಪ್ಪತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ಹೆನ್ನಾಗರ ಗ್ರಾಮದ ಒಂದು ಯುವಕರ ಆಶಾ ಕಿರಣ, ಬಡವರ ಬಂಧು, ದೀನ ದಲಿತರ ಬಂಧುಗಳು ಒಂದು ಸಾಮಾಜಿಕ ನ್ಯಾಯದ ಹರಿಕಾರರಾದಂಥ ಎಚ್ ಜೆ ಪ್ರಸನ್ನ ಕುಮಾರ್ ಅವರ ಒಂದು ಹುಟ್ಟುಹಬ್ಬದ ಇತ್ತು. ಅವರು ಕಾರಣಾಂತರಗಳಿಂದ ಆ ದಿನ ಬೇರೆ ಕಡೆ ಹೊರಗಡೆ ಹೋಗಿದ್ರಿಂದ ಈ ದಿವಸ ನಮ್ಮ ಹೆನ್ನಾಗರ ಗ್ರಾಮದಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ನಾಗರಾಜ್ ಮತ್ತು ಅಶೋಕ್ ಮತ್ತು ಅವರೆಲ್ಲ ತಂಡದವರು ಹಾಗೂ ನಮ್ಮ ಶೇಖರ್ ಶೇಖರ್ ಮತ್ತು ಶಿವರಾಜ್ರವರ ನೇತೃತ್ವದಲ್ಲಿ ಈ ದಿನ ಆರೋಗ್ಯ ತಪಾಸಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿದೆ. ಈಗಾಗಲೇ ಎಲ್ಲ ಸಾರ್ವಜನಿಕರು ಬಂದು ತಮ್ಮ ಆರೋಗ್ಯ ತಪಾಸಣೆ ಮಾಡಿಕೊಳ್ತಾ ಇದ್ದಾರೆ. ಇನ್ನು ಜನ ಸಂಜೆವರೆಗೂ ಬರುವ ನಿರೀಕ್ಷೆ ಇದೆ. ಈ ಒಂದು ಸಂದರ್ಭದಲ್ಲಿ ನಾನು ನಮ್ಮ ನೆಚ್ಚಿನ ನಾಯಕರು, ಮಾರ್ಗದರ್ಶಕರಾದಂಥ ಎಚ್ ಜೆ ಪ್ರಸನ್ನ ಕುಮಾರ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ಅವರಿಗೆ ಮತ್ತಷ್ಟು ಸಮಾಜ ಕಾರ್ಯಗಳನ್ನು ಹಮ್ಮಿಕೊಳ್ಳಲು ಆ ಭಗವಂತ ಆಯುರ್ಯ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲೆಂದು ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಹಾಗೂ ಯುವಕರ ಕಣ್ಮಣಿ, ಆಮೇಲೆ ಯುವಕರ ಆಶಾಕಿರಣ, ಹಾಗೆ ಸಾಮಾಜಿಕ ಸಮಾನತೆಯ ಹಾರಿಕಾರರು, ಹಾಗೆ ಯುವ ಸಬಲೀಕರಣದ ಯುವ ಸಬಲೀಕರಣದ ಪ್ರತಿಪಾದಕರಾದಂಥ ಎಚ್ ಜೆ ಪ್ರಸನ್ನ ಕುಮಾರ್ ಅಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಈ ಮೂಲಕ ತಮ್ಮೆಲ್ಲರ ಪರವಾಗಿ ಭಗವಂತ ಆಯುರ ಆರೋಗ್ಯ ಐಶ್ವರ್ಯ ಆಯಸ್ಸು ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ತಮ್ಮೆಲ್ಲರ ಪರವಾಗಿ ಭಗವಂತನಲ್ಲಿ ಹಾರೈಸ್ತಾ ಇದ್ದೇವೆ. ಹಾಗೆಯೇ ಮುಂದಿನ ದಿನಗಳಲ್ಲಿ ಅವರಿಗೆ ಇನ್ನೂ ಹೆಚ್ಚಿನ ಸ್ಥಾನಮಾನಗಳು, ಆಮೇಲೆ ಎಮ್ ಎಲ್ ಎ ಆಗುವಂತ ಯೋಗ ಇದೆ, ಕೊಡ್ಲಿ ದೇವರ ಭಗವಂತ ಕರುಣಿಸ್ಲಿ. ಆಮೇಲೆ ಇನ್ನೂ ಹೆಚ್ಚು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದಕ್ಕೆ ದೇವರು ಇಟ್ಕೊಳ್ಳಿ. ಆಮೇಲೆ ಮುಂದಿನ ಯುವ ಯುವಕರನ್ನ ಮುನ್ನೆಲೆಗೆ ತರುವಂತ ಕೆಲಸಗಳು ನಮ್ಮ ಕುಮಾರಣ್ಣವ್ರ ಕಡೆಯಿಂದ ಆಗಿದೆ. ಇನ್ನೂ ಹೆಚ್ಚಿನ ಹೆಚ್ಚು ಹೆಚ್ಚು ಯುವಕರನ್ನ ಮುನ್ನೆಲೆಗೆ ತರಬೇಕಂತ ಈ ಸಂದರ್ಭದಲ್ಲಿ ಅವ್ರನ್ನ ವಿನಂತಿಸ್ಕೊಳ್ತಾ ಅವ್ರಿಗೆ ಮತ್ತೊಮ್ಮೆ ಭಗವಂತ ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೊಡ್ತೇನೆ. Thank you.
ಏನು ಪ್ರಸನ್ನ ಕುಮಾರ್ ಅಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ಉಚಿತ ತಪಾಸಣೆಗಳನ್ನು ಮಾಡಿದ್ವಿ. ನೇತ್ರದಾನ ಶಿಬಿರ ಮತ್ತೆ ಡೆಂಟಲ್ ಚೆಕ್ ಮತ್ತೆ ಬಿ ಪಿ ಶುಗರ್ ಎಲ್ಲ ಒಂದು ಉಚಿತವಾಗಿ ಇಲ್ಲಿ ಹೆನ್ನಾಗರ ಗ್ರಾಮದಲ್ಲಿ ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ ಮಾಡಿದ್ವಿ. ಅವರು ಸಮಾಜಮುಖಿ ಕೆಲಸಗಳನ್ನ ಪ್ರತಿದಿನ ಮಾಡ್ತಾ ಇದ್ದಾರೆ. ಯಾರೇ ಕಷ್ಟದಲ್ಲಿದ್ರು ಸ್ಪಂದಿಸ್ತಕ್ಕಂಥ ವ್ಯಕ್ತಿ ಪ್ರಸನ್ನ ಕುಮಾರ್ ಅಣ್ಣವರು. ಈ ಗ್ರಾಮದಲ್ಲಿ ಸಾಮಾಜಿಕವಾಗಿ ಜನರಿಗೆ ಎಲ್ಲೇ ಅನ್ಯಾಯ ಆದ್ರೂ ಮುಂದೆ ನಿಂತ್ಕೊಂಡು ಕೆಲಸ ಮಾಡ್ತಕ್ಕಂಥವ್ರು. ಮತ್ತೆ ಅವರು ಪ್ರತಿದಿನ ಯಾರಿಗೆ ಏನ್ ಕಷ್ಟ ಅಂದ್ರೂ ಸ್ಪಂದಿಸ್ತಾರೆ. ಈ ರೀತಿ ಸಮಾಜ ಸೇವೆಯನ್ನು ಮಾಡ್ಕೊಂಡ್ ಬಂದರೆ ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಹೆನ್ನಾಗರದಲ್ಲಿ ಉಚಿತವಾಗಿ ಆರೋಗ್ಯ ಎಲ್ರಿಗೂ ಸಿಗ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಉಚಿತ ತಪಾಸಣೆಗಳನ್ನು ಮಾಡಿದ್ದೀವಿ. ಅದೇ ರೀತಿ ಅವ್ರಿಗೆ ಒಳ್ಳೆ ಆರೋಗ್ಯ ಕೊಡ್ಲಿ, ಮುಂದಿನ ದಿನಗಳಲ್ಲಿ ಅವರಿಗೆ ರಾಜಕೀಯದಲ್ಲಿ ಒಳ್ಳೆಯ ಒಂದು ಸ್ಥಾನಮಾನ ಸಿಕ್ಲಿ ಅಂತ ನಾವು ಹಾರೈಸ್ತೀವಿ.
ಶುಭಾಶಯಗಳು ಮತ್ತೊಮ್ಮೆ.
ಪ್ರಸನ್ನ ಕುಮಾರ್ ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಮತ್ತೊಮ್ಮೆ.
ನೂರು ವರ್ಷ ಕಾಪಾಡಲಿ ಅಂತ ನಾವು ಕನ್ನಡಾಂಬೆಯಲ್ಲಿ ಬೇಡ್ಕೊತೀವಿ. ಮತ್ತು ಈ ಒಂದು ಕಾರ್ಯಕ್ರಮ ಆಯೋಜಕರು ನಾಗರಾಜು ಮತ್ತು ಅಶೋಕ್ ಅವರು, ಒಂದು ರಕ್ಷಣಾ ವೇದಿಕೆ ತಂಡದವರು ಒಂದು ಅದ್ದು ಅದ್ದೂರಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ಸು ಸಿಗಲಿ. ಮತ್ತು ಕುಮಾರಣ್ಣನಿಗೆ ಇಲ್ಲಿ ಬರ್ತಾ ಬರುವಂಥ ಎಲ್ಲರೂ ಯಾರ್ಯಾರು ತ- ಆರೋಗ್ಯ ತಪಾಸಣೆಗಾಗಲಿ ಇನ್ನೊಬ್ಬರೆಲ್ಲ ಬರಲಿ, ಅವರ ಅವ್ರದ್ದೆಲ್ಲ ಆಶೀರ್ವಾದ ಕುಮಾರಣ್ಣನ ಮೇಲೆ ಇರಲಿ ಅಂತ ನಾನು ಕೇಳ್ತೀನಿ.